ಅಲ್ಲಿ ಆ ಮಾಲಕಗರ ದೊಡ್ಡ ದೊಡ್ಡ ಹೇಳಿದೆ ಅಲ್ಲಿ, ನಿನ್ಕಿಂತ ದೊಡ್ಡ ಅಂಗಡಿ ಹಾಕ್ತೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ. ಈಗ ಮಗನ ನಿಂದ ಕಳದ್ ಮಾರ ನೀಗ.
ಬಾಲೆ ಏನ್ರ ಒಂದು ಯೋಚನೆ ಮಾಡೋಂತ ಬಾ, ಕುಂತ್ರ ಕುಂದ್ರ ಬಾ. ಅಲ್ಲಿ
ಹ್ಮ್
ಅವ ಮಾಲಕಂತ್ರು ಕೆಲ್ಸದಿಂದ ತೆಗ್ಸಿದ. ಅವ್ ದೊಡ್ಡ ದೊಡ್ಡ ಇರ್ಲಾರ್ದ ಇರ್ಲಾರ್ದ ಒಗದ್ವಿ ಅವಂಗ. ಏ ನಿನ್ಕಿಂತ ದೊಡ್ಡ ಅಂಗಡಿ ಹಾಕ್ತೇವಿ, ನಿನ್ನಂತವ್ರನ್ನ ಹತ್ತು ಮಂದಿ ಇಟ್ಕೊಂತೇವಿ ಕೆಲ್ಸಕ್ಕ ಅಂತ ಅಂದ್ವಿ.
ಹ್ಮ್ ಹ್ಮ್ ಇಟ್ಕೊಳ್ಳೋದು ಹೆಂಗೀಗ?
ಅಂದೆ ಪ್ಲಾನ್ ಮಾಡೋಣ ಕೇಳಿಲ್ಲ. ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಎಸ್ಕೇಪ್ ಮಾಡಿ ಹೆಂಗಂದ್ರು ಮೊನ್ನೆ ಎಸ್ಕೇಪ್ ಮಾಡಿದ ಗಾಡಿ ಐತಲ್ಲ, ಅದ್ರಾಗಿಟ್ಟು ಮಾರ್ಬಿಡೋಣ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂತೇಳಿ.
ಹಾ ತಗೊಂತಾರ ಮಂದಿ.
ನೋಡ್ನಿ ಅದ್ರ ಆಟ, ಅದ್ರ ಆಟ ನೋಡ್ನಿ.
ಹಾ ಮತ್ತೆ ಕುಂತೇನು
ಮೂರ ಮೂರ ತಿಂಗಳನ್ಯಾಗ ಅವನಂತ ಅಂಗಡಿ ಎಲ್ಲ. ಮತ್ತೆ ಒಳ್ಳೆ ಕೆಲ್ಸಕ್ಕೆ ಲೇಟೇ ಇಲ್ಲ, ಶುಭಾರಂಭ. ಒಂದ್ ಎರಡು ಉದ್ದನ್ ಕಡ್ಡಿ ತಗೊಂಡ್ ಬೆಳಗ್ಗೆ ಬಿಡೋದು ಇವತ್ತೆ.
ಅದಾವ ಬಾ ಎರಡು ದಿನ ಕಡ್ಡಿ.
ಬರ್ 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 ತಗೋ. ಅಲ್ಲಿ ಗುಂಪಣ್ ಗಿಂಪಣ್ ಹಾರಕತ್ತಿ ನೀನೆ
ಮತ್ತ ಬ್ರ್ಯಾಂಡೆಡ್ ಪಾ ನಡಿ ತಗೋ ಹಿಡ್ಕೋ ಇದ.
ಬಾ. ನೀ ಹತ್ತ ಮೊದಲು ಹತ್ತ. ಇದೇನ್ಲಿ ನೀರು ನೀರು ವೇಸ್ಟ್ ಆಗತ್ತ ತಡಿ, ಬಂದ್ ಮಾಡಿ ಬರ್ತೀನಿ. ಅದು ಇದು ಎಲ್ಲೈತಿ?
ಏ ನೀರ್ ವೇಸ್ಟ್ ಆಗು ಮಟ ನಾವ್ ವೇಸ್ಟ್ ಆಕೈತ್ ಬಾ ಪಟ್ನೆ.
ತೋ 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 ಬಂದ್ ಮಾಡ್ತೇನೆ. ಆಲ್ಮೋಸ್ಟ್ ಆದುಲೇ ನಾಳಿಂದ್ರ ಮಾರೋದ ಮಾರೋದ
ಆಗೈತಿಗ ನಮ್ ಇದಕ್ಕ ಬರಬರಿ ಆಗೈತಿಗ. ಹ ಈ ಮಗ ನೋಡಿ ಗಾಡಿ ಮಗ ಅರ್ಬಿ ಹಾಕ
ಕೇಳ್ತಿಲ್ಲಲೇ. ತಗೋ ಬರೋಬರ್ ತಗೋ.
ಹಾಕ್ ಹಾಕ್ ಹಾಕ್.
Branded banian, big banian,
ಲಘು ಲಘು ಬರ್ರಿ ತಗೋ ಬರ್ರಿ branded.
branded branded big banian,
ಯಾವ ಬನಿಯನ?
branded branded big banian
Big ಬನಿಯನ್. ಅದ್ರ ಬ್ರ್ಯಾಂಡ್ ಹೆಸರೇನು?
ಏ ಸರ ನಮ್ಮ ಬ್ರ್ಯಾಂಡೆಡ್ ಚಡ್ಡಿ ಬನಿಯಾನ್ ಒಳಗಿನ ಹೊರಗಿನ ಎಲ್ಲ ರೀ.
ಅದ ಗೊತ್ತಿತ್ತು, ಬ್ರ್ಯಾಂಡ್ ಹೆಸರೇನು?
ಹಾ Brand ಹೆಸರು big boss,
big. ಹಾ ಹಾ
big dollar boss.
Big bowler.
Dollar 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 baller ಅಲ್ಲ, ಬಾಲರ್ ಮೊಹಮ್ಮದ್ ಸಿರಾಜ್ ಅಲ್ಲ, ಡಾಲರ್.
ತೋರಿಸ್ರಿ ಹಂಗದ ಬನಿಯನ.
ಇಲ್ಲೇನ್ರಿ ರೋಡ್ ಮ್ಯಾಗ
ಯಾಕೆ ನಿನಗೇನು ಒಂದು ದೊಡ್ಡದು ಒಂದು ಆಫೀಸ್ ಕಟ್ಟಿಸ್ಕೊಡ್ಬೇಕು ಅದನ್ನ ತೋರ್ಸಾಕ?
ಸೌಕರ ಬ್ರ್ಯಾಂಡೆಡ್ ಅವು.
ಏ ಬ್ರ್ಯಾಂಡೆಡ್ ಇರಲ್ಲಕೋ, ನೀವು ಬಂದಿದ್ ನೋಡಿಲ್ದೆ?
ಹಾ
ಸೌಕರ ಅದಿರ್ಲಿ, ಇದು ಉಚ್ಚಿದ್ರ ಬರೀ ಸೋಫಾ ಮ್ಯಾಗ ಅಷ್ಟೇ ಉಚ್ತೇವ್ ನಾವು, ತಳಗ ಅದು
ಹಾ ಹಾ
ಇಲ್ಲ ಉಚ್ತೇವೆ ತೋರಿಸ್ತೀವಿ, ಆದ್ರೆ
ಇಡಂಗಿಲ್ಲ.
ಸೋಫಾ ಮೇಲೆ ಇಸ್ತ್ರಿ.
ಅಷ್ಟೇ ಸೈಡ್.
ಏನಪ್ಪ ನಂದು ಎರಡನೇ ಮನಿ ಈಗ ಕಟ್ಸಾಕತ್ತೀನಿ, ಸೋಫಾ ಇಲ್ಲ ಇಲ್ಲಿ.
ಎರಡನೇ ಮನೆ ಇದೆ ನಿಮ್ದಿದೆ?
ಎರಡನೇ ಮನಿ.
ನೀವು ತೋರಿಸು, ಚಲೋ ಐತಿ ಪಾರ್ಟಿ.
ತೋರ್ಸು ನೆನಪ.
ತೋರ್ಸು ತೋರ್ಸು, ಮತ್ತೆ ಏನು ಪಾರ್ಟಿ ನೋಡಿದ್ರೆ ಚಲೋ ಕಾಣಕತೈತಿ ಅದ.
ಈ ಕಮ್ಮಿ ರೇಟಿನ ಅಲ್ಲವು
ಏನಂದಿ?
ಇದನ್ ಅದ್ ನಮ್ಮ ಬ್ರ್ಯಾಂಡೆಡ್ ಚಲೋ ಅದಾವ ಅಂತ ಹೇಳಾಕತ್ತೀವಿ.
ಇಡಿ ಇಡಿ ಇಲ್ಲಿ.
ತೋರಿ. ಡಾಲರ್ ಬಿಗ್ ಬಾಸ್ ಹಂಗೈತಿ.
ಏನು ಒಕ್ಕರಾಗೈತಿ, ಬೇರೆ ಬೆಳೆದಿಲ್ಲ.
ಏ ಸೊಗರ
ಹಾಂ
ಏ ಚಸ್ಮಾ ತೆಗಿ ನೋಡಿಗೆ.
ಚಸ್ಮಾ ತೆಗಿರದ
ಹೆಂಗೆ ಕೊಟ್ಟಿಪ್ಪ?
ಬರೇ ಏನಿಲ್ರಿ, ಹದಿಮೂರು ನೂರ ಐವತ್ತು ರೂಪಾಯಿ.
ಚಡ್ಡಿ
ಚಡ್ಡಿ
ಹೋಲ್ ಗಿಲಿ ಬಿದ್ದಿದ್ವಿಲ್ಲಲ್ಲ?
ತಡ್ರಿ ನೋಡ್ರಿ, ಬ್ರ್ಯಾಂಡ್ ಹೆಸರು ನೋಡ್ಕೊ.
ಬ್ರ್ಯಾಂಡೆಡ್ ರೀ.
ಶಿವಸ್ಕಿ
ಸಿ ಎಸ್ ಕೆ ಅಲ್ಲ, ಆರ್ ಸಿ ಬಿ.
ಓದಾಕ ಬಂದ
ಏನಾಯ್ತು ಹೋದೇಳ?
ಇದ ಹೆಸರು ಹೇಳಂಗಿಲ್ರಿ, ಮತ್ತೆ ನೀವು ಬ್ಯಾರೆ ಹಾಕಿರಿ.
ಹಾಂ ಬೇರೆ ಕಲರ್ ಇಲ್ಲ?
ಬೇರೆ ಕಲರ್ ತಗೋರಿ.
ಏ ಆ ತೋರ್ಸಿ ನಂಗೆ ಜಾಂಬಳಿ
ನಮ್ರಿ
ಜಂಬಳಿ
ಬ್ರ್ಯಾಂಡೆಡ್,
ಹ್ಞೂ ತಗೋರಿ.
ಎಲ್ಲ ಬ್ರ್ಯಾಂಡ ಸೊಗರು.
ಓಹೋ, ಎಷ್ಟು ಎಷ್ಟಕ್ಕವು ಇದಕ್ಕೆ?
ಹೇಳಿದ್ರಲ್ಲ
ಹೆಂಗು ಜೋಡಿ?
ಇದಕ್ಕೆ ಹದಿಮೂರು ನೂರ ಐವತ್ತ, ಇದಕ್ಕೆ ಮೂರು ಸಾವಿರದ ಮುನ್ನೂರ ಐವತ್ತು.
ಅಲ್ಲೋ ಅವನು ಹದಿಮೂರು ನೂರು ರೂಪಾಯಿದಾಗ ನಾ ಏಳು ವರ್ಷ ಉಡ್ತೇನಿ.
ಏಳು ವರ್ಷ
ಹಾಂ ಬೇಕಾದಂಗೆ ಎರಡು ಹನ್ನೆರಡು, ಇದು ಹನ್ನೆರಡು ಒಂದು ಇಪ್ಪತ್ನಾಲ್ಕು ಬರ್ತಾವು.
ಸೌಕಾರ, ಇದು ಒಂದ ಹನ್ನೆರಡು ವರ್ಷ ಬಿಡ್ರಿ.
ಹಾಂ ಹಂಗಂದಿ?
ಹೌದು, ಮತ್ತೆ ಬ್ರ್ಯಾಂಡೆಡ್ ಅವೆಲ್ಲ ಏ ಬೇಕೇನ್ ಬ್ಯಾಡ್ರಿ ನಿಮ್ಗೆ?
ಅಂದ್ರು ರೇಟ್ ಭಾಳ ಆಕೈತಿ.
ಭಾಳ ನೋಡಿ ಕೊಡುನ ಅದ್ರಾಗ ಒಂದ್ ಸ್ವಲ್ಪ.
ಏ ಒಂದ್ ಕೆಲಸ ಮಾಡ, ಏ ಇವ್ ಹೆಂಡತಿ ಕೇಳ್ತವನು ಗಿರಾಕಿ ಓ ಮರ್ಯಾದ.
ಬ್ಯಾಡ ಬ್ಯಾಡ ತಗೋಪ್ಪ, ನನ್ನ ಹೆಂಡತಿ ಕೇಳಿ ಹೇಳ್ತೇನೆ ನಾನು. ಬ್ಯಾಡ ಬ್ಯಾಡ ತಗೋ, ಯಾಕಂದ್ರೆ ಎಲ್ಲ ಮನ್ಯಾಗ ಅವರ ನಡೆಸ್ತಾರಲ್ಲ, ಬ್ಯಾಡ ತಗೋ ನಡ್ಸಿ.
ಹಾ, ಅದಕ್ಕೆ ಎದಕ್ಕೆ ಕರ್ದೀವಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಾಕೆ?
ಬೇಡ ಬೇಡ, ನನ್ನ ಹೆಂಡತಿ ಕೇಳಿ ಹೇಳ್ತೀನಿ ತಗೋ. ನೀವು ಒದ್ರಕೊಂಬಂದ್ರಿ ನಾ ಏನು ಮಾಡಲಿ? ಹಾಂ ಕಟ್ ಕಟ್ ಓಪ, ನೀ ಜಲ್ದಿ ಜಲ್ದಿ ಕಟ್ ಮನಿ.
ಏ ಎಂತಿಂತ ಗಿರಾಕಿ ಸಿಗ್ತಾವ್ಲೇಪ.
ಈಗೇನು ಗಿರಾಕಿ ನಮ್ ಬೆಳಿಗ್ಗೆ ಬೆಳಿಗ್ಗೆ
ಕುಂದ್ರ ಏರಿಸ್ಕೋಪ, ನೀ ಅಲ್ಲೇ ಅಲ್ಲೇ ಏರಿಸ್ಕೋನಿ
ಏರಿಸ್ಕೋ.
ಏನಂದ್ರಿ?
ಏರಿಸ್ಕೋನಿ ಅಲ್ಲೇ ಮನಿ ಬ್ಲಾಕ ಏರಿಸ್ಕೋತ ಅಲ್ಲೇ ಕುಂದ್ರೆ ಈ ಓಣಿನ ಬ್ಯಾಡ ಲೇಪ ಇದೆ, ಹೋಗ್ಬಿಡೋನ್ ಬ್ಯಾರೆ ಓಣಿಗೆ. ಇದ ಹೆಂಡತಿ ಕೇಳೋ ಕೇಳಿ ಮಾಡೋದು. ಆ
ಏ.
ಏನು ಒಂದ್ ಗಿರಾಕಿ ಸಿಗೋಲ್ಲ, ಏನ್ ತಗೋವಲ್ರಲ್ಲಿ. ನಾವು ನೋಡಿದ್ರೆ ಎಷ್ಟು ಮೆಹನತ್ ಮಾಡಿ ತೊಂಬಂದೇವ ಅದ.
ಹೋದ್ರೆ ಬರ್ತಾವ ಯಾರ? ಅದೇ ಹೋದ್ರ ಸ್ವಲ್ಪ
ಬ್ರ್ಯಾಂಡೆಡ್ ಬರೀ ಬ್ರ್ಯಾಂಡೆಡ್
ಹಾ ಹಿಂಗ ಹೋದ್ರ ಜೋರ
ಬ್ರ್ಯಾಂಡೆಡ್. ಹಾ ಬಂತು ಗಿರಾಕಿ.
ಬನ್ನಿನದಾವ
ಏ ಮತ್ತೇನ್ ಮಾರಾಕತ್ತೆ ಹೋ ಮರ್ಯಾ, ಬನೀನ್ ಕಾಣಕತ್ತವ, ಏನ್ ಅರ್ಬಿ ಕಾಣತ್ತವ?
ಬರ್ಮೋಡ ಲಂಡಂಗಿ
ಲಂಡಂಗಿ ನಮ್ ಕಡೆ ಉದ್ದಂಗಿ ಅದಾವ, ಲಂಡಂಗಿ ಪಂಡಂಗಿ ಇಲ್ಲ.
ಇಂಥ ಉಪಯೋಗ ಆಗೋದು ಬಿಡಪ್ಪ ರೈತರಿಗೆ.
ರೈತ್ ರೈತರಿಗೆ ಬೇಕಂತ ಅವಂಗ, ರೈತರಿಗೆ
ರೈತರಿಗೆ ಅಂದ್ರ ಅದಾವ ನಮ್ ಕಡೆ.
ಅದಾವ ಲಂಡಂಗಿ ಹೋದ ಹೋದ ಲಂಡ್ ಸೊಣ್ಣ.
ಅದಾವಲ್ಲ ಅದಾವಲ್ಲ. ಇಲ್ಲೈತಲ್ಲ ಇಲ್ಲೈತಲ್ಲ, the the ಲಕ್ಕಿ ಮ್ಯಾನ್ the.
ಹಾ ಹಾ ಇಲ್ಲಿ ಉಳ್ಕಂತ ಹುಡುಗ.
ಆ ಇಲ್ಲೈತಲ್ಲ ಇಲ್ಲೈತಲ್ಲ.
ಹ್ಮ್ ನಡೀತಾವ ಹೊದ ನಡೀತಾವ.
ಹಾ ನೋಡಿತಾವ ಇಲ್ವ? ಹಾ ನೋಡು ನೋಡ್ಕೊ,
ಏ ಅಂದ್ರೆ ನಮ್ಗೆ ಅಗಲಾಗಿರ್ಬೇಕು ತೆಗ್ಯಾಕದು.
ಅಗ್ಲಾಗೆ ಅಗ್ಲಾಗೆ ಇರ್ತೈತೆ ನೋಡೋದು.
ಹ್ಮ್
ಪಾ ಅದೆಲ್ಲ ಹೊಲಸ್ ಮಾಡ್ಬೇಡ, ತುಂಬಾ ಅಲ್ಲಿ ತೋರ್ಸಿ ತುಂಬ ನಾವು.
ಈ
ಆಮೇಲೆ
ಲಂಡಂಗಿ
ಅವು ಅದಾವ. ಎಷ್ಟ್ ಬೇಕು ನಿನಗ?
ಹಿಂಗೆ ಹಿಂಗೆ ಹಾಕೋದು ಹಿಂಗೆ ಹಾಕೋದು.
ಓ ಅಣ್ಣ ಎಷ್ಟೈತಿ?
ಹಾಂ ಲಂಡಂಗಿ ತೋರ್ಸ, ರೊಕ್ಕದ ಮಾತಾಡೋಣ.
ಏ ರೊಕ್ಕದ ಮಾತಾಡೋನು, ಇವು ಸಾದಾ ಅಲ್ಲಪ್ಪ, ಇವು ಬ್ರಾಂಡೆಡ್ ಮೊದ್ಲ.
ಹಾಂ ಚಲೋ ಕ್ವಾಲಿಟಿವ.
ಹೌದ
ಇವು ಇವ್ರದು ಮಾರಕ್ಕೆ ಬರ್ತಾರ,
ಯಾರು
ಯಾರ?
ಆ ಕಡೆ ಕಂಪ್ ಇದ್ರಾರದು ಬರ್ತಾರ.
ಹಾ ಕಂಪ್ನಿಯವ್ರ ಕಂಪ್ನಿಯವ್ರು ಬರ್ತಾರಲ್ಲ, ಅವ್ರಕ್ಕಿಂತ ಮ್ಯಾಲ್ನವ್ರು ನಾವು.
ಹಾಂ ಹಾಂ ಹಾಂ. ಏ ಅವೆಲ್ಲ ನನ್ನ ಮನ್ಯಾಗ ಮಕ್ಕಳು ಅದಾವ, ಕಾಲೇಜದ ಹೊಕ್ಕಾವ, ಅವಕ್ಕೆ ಹೊಂತಾವು.
ಏನವ
ಬ್ರ್ಯಾಂಡೆಡ್ ಬ್ರ್ಯಾಂಡ್ ಏನ ಬ್ರ್ಯಾಂಡ್
ಮತ್
ಅಲ್ಲೋ, ಅವ್ರಕ್ಕಿಂತ ಮ್ಯಾಲ್ನವ್ರು ನಾವು, ಮ್ಯಾಲ್ನವ್ರೇ.
ಅಂತ ಮ್ಯಾಲ್ನಾರ
ಹಾ
ಮ್ಯಾಗ ನಾವ್ ಅಂದ್ರ ಅಲ್ಲಿ ನೋಡಾತ ನಾವು.
ಇಪ್ಪ ಲಂಡಂಗೆ ತೋರ್ಸ.
ಅಲ್ಲಿ ಮ್ಯಾಲ್ನವ್ರಲ್ಲೋ.
ಹಾಂ ಲಂಡಂಗಿಲ್ಲ
ಈಗ ಏನ್ ಬೇಕು ನಿಂಗ?
ಏ ಅದೆಲ್ಲ ಬಿಡ.
ಲಂಡಂಗಿ ಲಂಡಂಗಿ ಹಿಂಗೆ ಹಾಕು, ಹಿಂಗೆ ಇದು ಹಿಂಗೆ ಇದ್ರಾಗಿರ್ತಾವ, ಅಡಿಕೆಲ್ ಪಡಿಕೆಲ್ ಇಟ್ಕೋ.
ಏ ಇಲ್ಲೆಲ್ಲ ಐತ್ ನೋಡಿ
ಹಾಂ
ನೋಡ, ವಿ ಐ ಪಿ ಇದ್ದಂಗ ಅದಾವು.
ಎಷ್ಟದಕ್ಕ ರೇಟ?
ಅದ ರೇಟ್ ಭಾಳ ಐತಿ ಅದಕ್ಕೆ.
ರೇಟ
ಹಾಕೊಂಡ್ ನೋಡ್ತಾನ ತಮ್ಮ ಅಲ್ಲಿ ನೋಡೋಣ.
ಏ ಹಾಕೋದದು ಏನಿಲ್ಲ.
ಏ ಹಾಕೊಂಡ್ ಗಿಕ್ಕೋದಿಲ್ಲ. ರೊಕ್ಕ ಎಷ್ಟ್ ತಂದಿ ರೊಕ್ಕ?
ಹಾಂ ರೊಕ್ಕ ಎಷ್ಟು ಬೇಕ್ರಿ ನಿಮಗೆ?
ಹಾ ಏ
ಹಸೆ ಕಡ್ಲಿ ಇವತ್ತ ವ್ಯವಹಾರ ಮಾಡಿ ಬಂದಾನಿ, ಐವತ್ತು ಸಾವಿರ ರೂಪಾಯಿ ಎಕರೆ ಹೋಗೈತಿ.
ಹಸೆ ಕಡ್ಲಿ
ಹಾಂ ಹಸೆ ಕಡ್ಲಿ.
ಐವತ್ತು ಸಾವಿರ ರೂಪಾಯಿ ಎಕರೆ ಅಂತೀಯಲ್ಲ ಮತ್ತೆ
ಅದ
ಹಾಂ ಕಡ್ಲಿ ಹೊಲ, ಹಸೆ ಕಡ್ಲಿ ಹೊಲ ಹೋಗೈತಿ.
ಕಡ್ಲಿ ಹೋಗೈತಿ.
ಅದೆಲ್ಲ ಹೋಗ್ಲಿ, ಎಷ್ಟ್ ಬೇಕು ನಿಮಗ?
ಹಾಂ ಎರಡು ಬೇಕು ನೋಡ.
ಇವತ್ತರ ಕಡ್ಲಿ ಇದನ್ ಮಾಡಿ ಬಂದಾನಂತವ ಹೊಲ.
ಹ್ಮ್
ಎರಡ್ ಎರಡು ಸಾವಿರ ರೂಪಾಯಿ ಒಂದ್ ಹೇಳೋಣ, ನಾಲ್ಕು ಸಾವಿರ ರೂಪಾಯಿ ಹೇಳೋಣ.
ಹಾಂ
ಜರಿ ಜರಿ ಮಾಡಿ ಎರಡೂವರೆ ಸಾವಿರ ರೂಪಾಯಿ ಎರಡೇ ಬಸ್ ಕೊಟ್ಬಿಡೋಣ.
ಭಾಳ ಆಕೈತೇನು ಮತ್ತೆ?
ಭಾಳ ಏನ ಹಂಗಲ್ ತೋಲೆ, ರೊಕ್ಕ ಅದಾವ ಕಿಸಾಗ ಐವತ್ತು ಸಾವಿರ ಅದಾವಂತೆ.
ಯಾರ? ಹಾಂ
ಐವತ್ತು ಸಾವಿರ ಅದಾವ, ಎಲ್ಲ ಕೊಟ್ಟು ಹೋಗ್ಬಿಡಂತ
ಹಾ
ಏನೇನ ಕುಚ್ಚು ಕುಚ್ಚೋನ ಅಂತಾರೆ ಇದಾವ.
ಹಂಗಾದ್ರೆ.
ಕೊಟ್ಬಿಡುಂತು.
ಹಾಂ ತೊಗೊಬರ್ರಿ.
ಕುಚು
ಕೊಡ್ತೀರೇನಿಲ್ಲ? ಕುಚ್ಚು ಕುಚ್ಚು ಇದಾತ ನಿಮ್ದು?
ಏ ಹೇಳಿ ರೇಟ್ ಹೇಳ್ಬಿಡಿ ಅವಂಗ.
ಇದ ನೋಡಪ್ಪ, ಹಂಗ ನೋಡಿದ್ರೆ ಬ್ರಾಂಡೆಡ್ ಅದಾವ. ಇದಕ್ಕೆ ಒಂದಕ್ಕೆ ಎರಡು ಸಾವಿರ,
ಸಾವಿರ ರೂಪಾಯಿ ಒಂದ್
ಹಾಂ
ಎರಡಕ್ಕೆ
ಎರಡು ತೊಗೊಂಡ್ರೆ ಡಿಸ್ಕೌಂಟ್ ಮೂರು ಸಾವಿರದ ಐದುನೂರು.
ಮೂರುವರೆ ಸಾವಿರ. ಹ್ಞೂ
ಇವ್ರ ಹಾಡ ಚಡ್ಡಿ ಇದನ್ನ ಕುಡಿ, ದೊಡ್ಡ ಚಡ್ಡಿ ಅದನ್ನ ಲಂಡನ್ ಕುಡಿ, ಅದು ಮುನ್ನೂರು ರೂಪಾಯಿ ಜೋಡಿ ಕೊಡ್ತಾನ ಕೆಳಗ್ಯಾರವ.
ಆ ಮುನ್ನೂರು ರೂಪಾಯಿ ಜೋಡಿ ಅಲ್ಲೋ ಇವು, ಇವು ಬೇರೆ ಬ್ರಾಂಡೆಡ್.
ಏ ಬಂದ್ರ ಬಾ ಇಲ್ಲಿ, ಒಂದ್ ನಿಮಿಷ ಬಾ ಇಲ್ಲಿ.
ಹೇಳಲ್ಲ ಹೇಳ, ಬ್ರ್ಯಾಂಡೆಡ್ ಅಂತ ಬ್ರ್ಯಾಂಡಿ ಅಂತ. ಯಾವ ಬ್ರ್ಯಾಂಡ್ ಇಲ್ಲ?
ಏ ಬ್ರ್ಯಾಂಡಿ ಅಲ್ಲೂ ಮರ.
ಐದ್ನೂರು ರೂಪಾಯಿ ಆತು ನೋಡಿ ಎಲ್ಲಕ್ಕೂ. ಕೊಡ್ತೀರಿ ಕೊಡ.
ಐದ್ನೂರ?
ಹಾಂ ಹಾಂ
ಐದ್ನೂರು ಏನು ಇದು, ನೀವು ಬರಲ್ಲ ಅಂತ ಮ್ಯಾಗ ಇದ್ದವ್ರಿಗೆ ಐದ್ನೂರು ಕೇಳಾಕತ್ತೀರಿ ನೀವು.
ಅಲ್ಲಿ ಪೇಟೆ ಅವ್ರ ಮಂಗಳವಾರ ಪೇಟೆ ಹೋತ ನಾಲ್ಕೂವರೆ ನೂರು ರೂಪಾಯಿ ಕೊಡ್ತಾರ.
ಏ ಹೇಳಿ ಇಲ್ಲಿ ಐದ್ನೂರು ರೂಪಾಯಿ ಫಸ್ಟ್ ಪಾರ್ಟಿ ಬಂದೈತಿ.
ಕೊಡಾರ ನೀರಲ್ಲಿ
ಐದ್ನೂರು ಕೇಳಾಕತ್ತಾನಲ್ಲಿ.
ಏ ಫಸ್ಟ್ ಗಿರಾಕಿ ಐದ್ನೂರು ರೂಪಾಯಿ ಕೇಳಾಕತ್ತಾನ, ಕೊಟ್ಬಿಡು. ನಾವ್ರ ಎಲ್ಲಿಂತ್ರ ತೊಗೊಂಬಂದೇವಿ,
ಯಾರು ಇಲ್ಲ.
<laughs> No, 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 no.
ಕೊಟ್ಬಿಡ.
ತೋರ್ ಕಾಕಾರ ತೋರ್.
ತೋಪ ಅಣ್ಣ.
ಕೊಡು. ಚಲೋ ಅದಾವಲ್ಲ ಮತ್ತಿವ.
ಏ ಚಲೋ ಅದ ತೋ, ಇಲ್ಲ ನೋಡ್ಲಿ. ಏ ಚಲೋ ಅದ ಚಲೋ
ಮನ್ಯಾಗ ಹೋಗಿ ಆಕಿ ನಮ್ಮ ಅಕ್ಕಿ ತೋರಿಸ್ತಾನೆ ನನ್ನ ಹೆಂಡ್ತಿಗೆ, ಗಾಂವ್ ಕೈಲು ಅಂತೇಳಿ.
ಹಾಂ ಸಾಕು ಕಾಕ ಒಂದು ಜೋಡಿ.
ಸಾಕು ಸಾಕು ಸಾಕು. ನಾರೇ ಇದಾವ ಒಬ್ಬನಲ್ಲಪ್ಪ, ಮಕ್ಳು ಅದಾವ, ಏನು ಅವು ತೊಗೊಂತಾವ.
ಹ್ಞೂ
ತೋ ರೊಕ್ಕ ರೊಕ್ಕ
ರೊಕ್ಕ ಕೊಡು ಮೊದ್ಲು. ಅದು ಚಾಲು ಮಾಡು ಮತ್ತೀಗ.
ಮನೇನ್ರಿ ಮನೆ
ಆ ಬ್ರಾಂಡೆಡ್ ಚಡ್ಡಿ ಮನೆ ಬರ್ರಿ ಬರ್ರಿ, ಲಗು ಲಗು ಬರ್ರಿ ಎಲ್ಲಾರು. ಏ ಒದರು
ಜೋರ್ ಹೋದ್ರಲೆ, ಜೋರ್ ಹೋದ್ರ. ಏ ಹೋದ್ರ ಬದ್ರ ಸಾಕಾಗೈತ್ಲಿಪ್ಪ, ಒದರ್ಲಿ ಬರ.
ಏನ್ ಸಾಕಾಗೈತಿ, ರೊಕ್ಕ ಹಂಗ ಬರ್ತಾವಂತಿದೇನೆ.
ಎಲ್ಲಿ ಒದರ್ಲಿಲ್ಲ ಅಲ್ಲಿ, ಅಲ್ಲಿ ವ್ಯಾಪಾರ ಮಾಡ್ಲಿಲ್ಲ.
ಹಾ ಬರ್ರಿ ಅಣ್ಣಾರೇ, ಚಡ್ಡಿ ಮನೆ ತಗೋ ಬರ್ರಿ, ಒಳಗ್ ಹಾಕೊಳ್ಳುವ.
ಸೌಕಾರ
ಏನ್ರ ಕರದ್ರಿ?
ಬ್ರ್ಯಾಂಡೆಡ್ ಚಸ್ಮಾ ಹಾಕೊಂಡ್ರಲ್ಲ
ಎಲ್ಲ ಬ್ರ್ಯಾಂಡೆಡ್ ಅಣ್ಣ ನಂದ, ನಾನು ಬ್ರ್ಯಾಂಡೇ ಮನುಷ್ಯನ.
ಅದ ಒಳಗಿನ ಒಂದ್ ಬ್ರಾಂಡೆಡ್ ಹಾಕೋರಿ ನೋಡ್ರಿ
ನಮ್ಮ ಬ್ರ್ಯಾಂಡ್.
ಏ ಬ್ರ್ಯಾಂಡೆಡ್ ಐತಿ ನೋಡು, ಒಳಗಿನು ಒಳಗುನು ಬ್ರ್ಯಾಂಡೆಡ್ ಐತಿ.
ಇಲ್ಲಿ.
ಏ ಜಾನಿಲಿ ಅವ್ರು ಹಾಕೊಂಡಿದ್ಲಿ ಮರ್ಯ.
ಜಾನಿಲ್ ಅವ್ರು ನೀ ಹಾಕೊಂಡ್ ಅವೇನ್ ಹಾಕೊಂತಾನೆ?
ಎಲಿ ಎಲಿ ಹಾಕೊಂಡ್ ಅಡ್ಡಾಡತ್ತಾನ ಈಗ.
ಅದೆಲ್ಲ ಹೋಗ್ಲಿ, ಅವ್ರದ್ದು ಇವ್ರದ್ದು ಯಾರ್ದು ಯಾಕೆ ಕೊಡ್ತಿ? ನಮ್ಮ ಕಡೆ ತಗೋ ಬ್ರಾಂಡೆಡ್ ನೋಡಿಲಿ, ನೋಡಿ ಇಲಾಸ್ಟಿಕ್ ನೋಡಿ ಸ್ವಲ್ಪ.
ಇದು ಬ್ರ್ಯಾಂಡೆಡ್ ಇದೆ
ಹಾ
ನಮ್ದು ನೋಡಿ, ಬ್ರ್ಯಾಂಡೆಡ್ ಹೆಂಗ್ ಬರ್ತಾವ.
ಏ ಅದ್ ಹಾಕೊಂಡಿದ್ ಬಿಡ್ಲಿ ಹೋಗ್ಲಿ.
ನೋಡದ ನಾಲ್ಕ ನಾಲ್ಕ ದಿನ ಆಗಲಾಗ ಹೋಗೈತದ.
ಬ್ಯಾರೆ ತೋರಿಸು ಚಡ್ಡಿ, ಚಡ್ಡಿ ನನಗೆ.
ಬ್ಯಾರೆದ
ಹಾ
ಏ ಆ ತೋರ್ಸ್ಲಿ, ಅದು ತೋರ್ಸ್.
ಇದೊಂದು ಐತಿ ನೋಡ್ರಿ, ನೋಡಿ ಇದೊಂದು ಬ್ರ್ಯಾಂಡೆಡ್ ಅದ. ಏ ನೀವು ಏನಾರ ಇಂಪಾರ್ಟೆಂಟ್ ಸಾಮಾನು ಇಡ್ಬೇಕಂದ್ರೆ ಇದು ತೋರಿ.
ಇದು ಬ್ಯಾಡ್ರಪ್ಪ ನನಗೆ
ಇಂಪಾರ್ಟೆಂಟ್ ಅಂದ್ರೆ
ಇಂಪಾರ್ಟೆಂಟ್.
ಇಲ್ಲಿ ನೋಡ್ರಿ,
ಹೆಂಡತಿ ಕಡೆ ಕಳುಲೆ ರೊಕ್ಕ ಇಡಾಕ,
ಹಾ
ನೋಡ್ರಿ ಮ್ಯಾಗ ಎಂತಿ ಸ್ವಲ್ಪ ಇದು ಮಾಡ್ತಿರ್ತಾಳ ಇದು.
ಹಾ ಪಿಶಿ ಗಿಶಿ ಚೆಕ್ ಮಾಡ್ತಿರ್ಲ.
ಕಳುಲೆ ಕಳುಲೆ ದುಡ್ಡು ಇಡಾಕ ಮರ್ಯಾ.
ಇನ್ನು ಇನ್ನು ನನ್ನ ಮದ್ವಿನ ಆಗಿಲ್ಲಲ್ಲ,
ಮದುವೆ ಆಗಿಲ್ಲ
ಆದ್ಮೇಲೆ ಯೂಸ್ ಆಕೈತಲ್ಲ.
ಅಷ್ಟ್ರ ಮಟ್ಟ ಅಂದ್ರೆ ಹರಿದು ಹೋಗ್ತೈತ ಅದ.
ಏ ಬ್ರ್ಯಾಂಡೆಡ್ ಹತ್ತು ವರ್ಷ ಬೇಕಾದಂಗ ಕೂಡ
ತಗದಿಟ್ಕೋ.
ಹಂಗಂದ್ರ ನಡೀತೈತಿ ತಗೋಪ್ಪ ಇದು ನನಗೆ.
ನಡಿತೈತಲ್ಲ.
ಹ್ಞೂ ನಡೀತೈತಿ. ಹತ್ತು ವರ್ಷ ಏನಾಗಂಗಿಲ್ಲಲ್ಲ
ಎಷ್ಟು ಬೇಕು? ಏ ನಮ್ ಗ್ಯಾರಂಟಿ, ನಾವು ಸತ್ರು
ನಿಮ್ ಗ್ಯಾರಂಟಿ? ಮತ್ತೆ ಇದರ ಯಾರು ಗ್ಯಾರಂಟಿ ಯಾರು ತಗೋತಾರ?
ನಾವು ಕೊಟ್ಟಿದ್ದಲ್ಲ ಮತ್ತೆ.
ನೀವು ಮತ್ತೆ ನೀವು ಹುಡ್ಕೊಂಡು ಅಡ್ಡಾಡ್ಲಿ ನಾ ಈಗ.
ತಿಳಿಸು ಮಾರಾಯ,
ಏ ಹುಡುಕೋತ ಅಡ್ಡಾಡೋದು ಇರ್ಲು, ನಿಮ್ಮಲ್ಲಿ ಫೋನ್ ಹಚ್ಚಿದ್ರೆ ಬರ್ತೇವೆ ನಾವು.
ಹಾ ಹಾ ನಂಬರ್ ಎಲ್ಲ ಐತಿ
ಏ ನಮ್ದು ಇದನ್ನ ಕೊಡ್ಸ್ಬಿಡು,
ಅದೆಲ್ಲ ಕೊಡ್ತೀವಿ. ಎಷ್ಟು ಬೇಕು ನಿಂಗೆ?
ನನಗೆ. ಇದೊಂದು ಚಡ್ಡಿ ಬೇಕು, ಮತ್ತೆ ಬ್ಯಾರೆದೇನೈತಿ?
ಬ್ಯಾರೆ
ಅದರ ಕಾಸ್ಟ್ಲಿ ಆಕೈತಪ್ಪ, ಕಾಸ್ಟ್ಲಿ ಆಕೈತಿ ಸರ.
ಎಷ್ಟು? ಹಾ
ಟೋಟಲ್ ಏಳುವರೆ ಸಾವಿರ ರೂಪಾಯಿ ಚಡ್ಡಿಗೆ.
ಹಾ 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 ಹಾ
ಈ ತುತ್ತಿಗೆ ಎರಡೂವರೆ ಸಾವಿರ ರೀ, ಈ ತುತ್ತಿಗೆ ಎರಡೂವರೆ ಸಾವಿರ ರೀ, ಇದು ಪೂರ್ತಿ ಚಡ್ಡಿಗೆ ಎರಡೂವರೆ ಸಾವಿರ ರೀ. ಅಂದ್ರೆ ಮೂರು ಕೂಡಿಸಿ ಇಡ್ತೀವಿ ರೀ ಏಳುವರೆ ಸಾವಿರ ರೂಪಾಯಿ.
ಮೂರು ಕಡ್ಸಿ ಏನು ಇಡ್ತೀರೋ ನೀವು?
ಏ ನಿಮ್ಮ ಮೂರು ಕೂಡ್ಸೆ ಬರ್ತಾವ ಸಾಮಾನು ಇದ್ರಾಗ.
ದುಡ್ಡು ದುಡ್ಡು ರೊಕ್ಕ ರೊಕ್ಕ
ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರ ಬಿಡ್ರಿ.
ಹಾ ಇದಿರ್ಲಿ ತಗೋ ನನಗೆ. ಹಾ ಆಮೇಲೆ
ಹಾ
ಏಳುವರೆ ಸಾವಿರ ರೂಪಾಯಿ ಅದಾವ್ರಿ ನಿಮ್ ಕಡೆ ಏಳುವರೆ ಸಾವಿರ ರೂಪಾಯಿ ಕಿಸದಾಗ.
ರೇಟ್ ಮಾಡ್ತೇನಂತ ನಾ. ಹಾ ಏ ಬ್ರ್ಯಾಂಡೆಡ್ ಮನುಷ್ಯರು ನೋಡತ್ತಿಲ್ಲ, ಅರ್ಬಿ ಹಂಗ ಹಾಕೊಂಡ್ ಬಂದೀನಿ, ಚಶ್ಮಾ ಹಂಗ ಹಾಕೊಂಡ್ ಬಂದೀನಿ.
ಏ ಏ ಇಲ್ಲಿ ತೋರಿ ಸರ, ಏನ್ ಬೇಕು ಮತ್ತೆ?
ಏ ಅಲ್ಲಿ ಚಸ್ಮಾ ಪಸ್ಮಾ ಹಾಕೊಂಡ ತಕ್ಷಣ ದೊಡ್ಡ ಮನುಷ್ಯ ಏನ ಕಿಸದಾಗ ಹತ್ತು ರೂಪಾಯಿ ಇಲ್ಲ ಅಂದ್ರ
ಇದ ಹತ್ತು ಸಾವಿರ ರೂಪಾಯಿ ಚಶ್ಮಾ ನಿಮ್ ಕಡೆ ಐತಿ? ಹತ್ತು ಸಾವಿರ ರೂಪಾಯಿ ಚಶ್ಮಾ ರೂಪಾಯಿ ತಗೊಂಡ್ ಬಂದಿನ ಚಶ್ಮಾ ನಿಮ್ ಕಡೆ ಅದಾವು?
ನಮ್ ಕಡೆ ಹಾ ಐತ್ರಿ ಐತ್ರಿ ಐತ್ರಿ
ಐತಲ್ರಿ.
ಇದು ಎರಡ್ನೂರು ರೂಪಾಯಿ ಚಶ್ಮಾ ರೋ, ಇದು ಹತ್ತು ಸಾವಿರ ರೂಪಾಯಿ.
ಎರಡ್ನೂರ ಅಲ್ರಿ ಸರ, ಇಪ್ಪತ್ತು ಸಾವಿರ ರೂಪಾಯಿ ಅದ ತೆಗೆದಿಡ್ಲಿ ಮುಂದೆ.
ಹಾ ಇಪ್ಪತ್ತು ಸಾವಿರ ಇದು ತಗೋ ಒಂದ್ ಹತ್ತು ಸಾವಿರದ ಇದ್ರ ರೇಟ್ ನಾ ಕೊಡ್ತೇನೆ ಹತ್ತು ಸಾವಿರ ರೂಪಾಯಿ.
ಬ್ರಾಂಡೆಡ್. ಹಾ
ಇನ್ನೊಂದು
ಏನ್ ಮಾಡಿದ್ರಿ? ಕ್ಯಾಶ್ ಕೊಡ್ತೀರ ಫೋನ್ ಪೇ ಮಾಡ್ತೀರಿ ನೀವು?
ಫೋನ್ ಪೇ ಮಾಡ್ತೀನಿ ತಗೋಣ.
ಮಾಡಿ
ಪಟ್ನ ತೋರಿ
ಸ್ಕ್ಯಾನರ್ ತೆಗಿಲಿ.
ಸ್ಕ್ಯಾನರ್ ಐತಲ್ಲ ಮತ್ತೆ
ಏ ಸ್ಕ್ಯಾನ್ ನಾವೆಲ್ಲ ಇಂಪಾರ್ಟೆಂಟ್ ರೀ
ತೋರ್.
ಸರ್.
ಹಾಕ ನೋಡು,
ಹಾ
ಅಂತ
ಮೂರುವರೆ ಸಾವಿರ ರೂಪಾಯಿ ಹಾಕ ನೋಡು.
ಹಾ ಏಳುವರೆ
ಮೂರುವರೆ ಸಾವಿರ ಮತ್ತೆ ಇವ್ ಮೂರುವರೆ ಸಾವಿರ ಅಂದಲ್ಲ ಮತ್ತೆ ಎರಡು ಸೇರ್ಸಿ ಏಳುವರೆ ಸಾವಿರ ಹೇಳಿದ ಈಗ ಮತ್ತೆ ಒಂದತ್ತು ಈಗ ಫೋನ್ ಪೇ ಮಾಡೇನ್ ತಗೋಣ.
ಏಳೂರಿ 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 ಏ ಒಂದ ಒಂದಕ್ಕೆ ಏಳೂರಿ ರೀ. ಹಾಕ್ ಹಾಕ್ರಿ, ಅದಕ್ಕೆ ಕಂಟಿನ್ಯೂ ಮಾಡ್ಬಿಡ್ರಿ.
ಇಲ್ತು ಬ್ಯಾಲೆನ್ಸ್ ಅಷ್ಟು ಇತ್ತು ಅಷ್ಟು ಮಾಡೇನ ಈಗ.
ಕಂಟಿನ್ಯೂ ಮಾಡ್ರಿ.
ಹಾಂ.
ಆಯ್ತು, ಹೋಗಿ ಹೋಗಿ.
ಒಂದಕ್ಕೆ ಬಂದಷ್ಟು ತಗೊಂಡು ಹೋಗಲ್ಲ ಹೋಗಲ್ಲ.
ಹಾ.
ಅಂದ್ರ ಗಿರಾಕಿ ಸಿಕ್ಪ.
ಇಲ್ಲ, ರೈತರಿಗೆ ಒಂದ್ ಮರಿದಿಲ್ಲ.
ಏ ಹೌದಲ್ಲ, ರೈತರು ಕೊಟ್ಟಾನ ಮಾರ.
ಓಪೆ ಓಪೆ ಬಲ್
ಗಿರಾಕಿ ಬಗ್ರಾ ಸಿಕ್ಕಿತ್ತಿದ.
ಹಾ
ಏ ಇವ್ಲಿ ಹಿಂತಿ ಕೇಳಿ ವ್ಯಾಪಾರ ಮಾಡೋ ಬಂದ ಲೇಪ.
ನೋಡಾತಾರ ತಡಿ.
ಚಡ್ಡಿ ನಂದು.
ಏ ಅಣ್ಣ ಅಣ್ಣ ತಗೊಂಡೇನು ಅವ್ರ ಕಡೆ.
ಏ ನಂದು ಮರ.
ಇಲ್ಲ ಅಣ್ಣ, ಅವ್ರ ಕಡೆ ತೊಗೊಂಡ್ ಬಂದೇನು ಬ್ರಾಂಡೆಡ್ ಚಡ್ಡಿ ಅದ ನೋಡಾತೇನ. ಇಲ್ಲೊಂದ್ ತೂತು ಇಲ್ಲೊಂದ್ ತೂತು ಇಲ್ಲೊಂದ್ ತೂತ್ ಐತ ಅದಕ್ಕ.
ಅದಕ್ಕೆ ಇನ್ನೊಂದು ತೂತ್ ತೋರಿಸ್ತೀನಿ ಕೊಡಿಲಿ.
ಎಲ್ಲಿ?
ಈ ತೂತ್ ನೋಡಿ, ಇದೆ ನಂದಿದೆ.
ಅಯ್ಯೋ ಅಣ್ಣ ನಿಂದ?
ಹಾಂ, ಅವ್ರ ಯಾಕೆ ರಾತ್ರಿ ಏನು ಮಾಡ್ಯಾರ ಗೊತ್ತಿಲ್ಲ.
ಹಾ
ನನ್ನ ಹೆಂಡತಿ ಒಣಾಕೆ ಹೊರಗೆ ಹಗ್ಗ ಇರ್ತೈತೆ ನೋಡ, ಅದಕ್ಕೆ ಒಣಾಕಿದ್ದು ಅರ್ಬಿ ತಂದಾರ ಅವ್ರ.
ಹಾ ಹಾ
ಮುಂಜಾನೆ ಬಂದಿ
ಮೂರುವರೆ ಸಾವಿರ ರೂಪಾಯಿ ಫೋನ್ ಪೇ ಮಾಡ್ಯಾನ ಅಣ್ಣ ಅವ್ರಿಗೆ ಈ ಚಡ್ಡಿಗ.
ಮೂರುವರೆ ಸಾವಿರ ರೂಪಾಯಿ.
ಹಾ
ಏ ಹೋಗು ಮರೆ, ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಎರಡು ಜೋಡಿ ತಂದೆ ನಾ ಮಾರ್ಕೆಟ್ನ್ಯಾಗ.
ನೂರ ಎಪ್ಪತ್ತು ರೂಪಾಯಿ.
ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್
ಹಾ ಬರ್ರಿ ಅಣ್ಣ ಬರ್ರಿ.
ಇದು ಹೆಂಗ್ರಿ ಅಣ್ಣ ಬ್ರ್ಯಾಂಡೆಡ್ ಚಡ್ಡಿ?
ಇದ್ರಿ ಕೊಟ್ಟೇವಲ್ರಿ ಇವ್ರಿಗೆ ಏಳುವರೆ ಸಾವಿರ ರೂಪಾಯಿ ಬರೀ.
ಹಾಂ ರೀ, ಇದ್ರ ಮೂರ ತೂತ್ ಹೇಳಿರಿ ನೀವು.
ಹೌದ್ರಿ, ಒಂದ್ ತೂತಿಗೆ ಎರಡೂವರೆ ಸಾವಿರ.
ಹೌದ್ರಿ, ಇನ್ನೊಂದು ತೂತ್ ನನ್ನ ಹೆಂಡತಿಗೆ ಗೊತ್ತಿತ್ರಿ, ಅದು ನಿಮ್ಗೆ ಗೊತ್ತಿಲ್ಲ. ಹಾಂ, ಅಂದ್ರೆ ಏನಂದ್ರ ನಾ ಯೋ ಏಳುವರೆ ಸಾವಿರ ರೂಪಾಯಿ ಇದು ಒಂದು ಕೊಡತ್ತೀರಿ.
ಹಾ
ಇದಕ್ಕೈತ್ ನೋಡ್ರಿ, ಇದ ಇದ ಕುಡ್ಸೆ ಜೋಡಿ ತಂದಿದ್ರಿ ನಾವು.
ಹಾ
ಅಂದಂಗೆ ಇವು ಎರಡು ಜಡ್ಡಿ ಕುಡ್ಸಿ ಎಷ್ಟು ಕೊಡತ್ತೀರಪ್ಪ?
ಏ ಆಡು ಇಲ್ರಿ ನಮ್ ಕಡೆ, ಒಂದೊಂದು ಪೀಸ್ ಅದು ಬ್ರ್ಯಾಂಡೆಡ್.
ಏ ನಾ ತಗೊಂಡೇನು ಇದೆ ಮೂರುವರೆ ಸಾವಿರ ರೂಪಾಯಿ ಕೊಟ್ಟೆ ನಾ ಇವ್ರಿಗೆ ಫೋನ್ ಪೇ.
ಎಷ್ಟಕ್ಕೆ ತಗೊಂಡಿ ಅದನ್ನ? ಏ ಮೂರುವರೆ ಸಾವಿರ ರೂಪಾಯಿ ಕೊಟ್ಟೇನಂತಲ್ಲ,
ಇನ್ನು ಇನ್ನು ಇನ್ನೂ ಮೂರು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ಬೇಕು ಇವ್ರಿಗೆ.
ಏ ಅಣ್ಣ ಮಾಡ್ಬೇಕು. ಏಳುವರೆ ಏಳುವರಿ
ಎಷ್ಟು ಕೊಟ್ರ?
ಏಳುವರೆ ಕೊಟ್ಟಾರ ನನಗ ಅವ್ರ.
ಏ ನಿಮ್ ಮೂರುವರೆ ಕೊಡ, ಏಳುವರೆ ಕೊಡ, ನಿನ್ ಹೆಂಡತಿ ಬಂದ್ ತಗೋ ಕೇಳಿ ತಗೋನೋ ಲೇಪ ಇವ ಬೆಳಿಗ್ಗೆ.
ಹಾ
ಅಲ್ಲಿ ನಾನು ವ್ಯಾಪಾರ ಇಲ್ಲ. ಏ ಹೋಗ್ಲ, ನಿನ್ ಹೆಂಡತಿ ಕೇಳ್ಬಾ ಹೋಗ, ತಗೋಬೇಕ್ ಬೇಡ ಅಂತೇಳಿ ಇಲ್ಲಿ ಬಂದ್ ವ್ಯಾಪಾರ ಕೆಡ್ಸ್ಕೊಂತ.
ನಾನು ನಾ ಯಾರು
ಏ ಕಳ್ಸ್ಲಿ ಅವಂಗ.
ಹೋಗು ಮಾರ, ಎದಕ್ಕೆ ಎಲ್ಲಿ ತಿನ್ನತಿ?
ಏ ಹೆಂಡತಿ ಕೇಳಿ ತಗೋತೇನು ಏನಾರ ತಗೋಲಾಕಿದ್ರ?
ಅಲ್ಲೋ, ಓ ನಿನ್ನೆ ತೊಗೊಂಬಂದೇನಿ. ಹೌದಾ?
ಹಾ
ಏನು ಇದು ಬ್ರ್ಯಾಂಡ್ ನನ್ನ ಹೆಂಡತಿದು ಇಷ್ಟ. ನೀನು ಹಾಕಿ ಹೋಗಿ ತೊಗೊಂಬಂದಾಳ ಇವ್ನು ನಿನ್ನೆ.
ಲಿಮ್ರಾ.
ಹಾಂ ಲಿಮ್ರಾ, ಇವು ಎರಡು ಏನು ಅದಾವ ನೋಡಿ.
ಹಾ
ಇದು ನನ್ನ ಹೆಂಡತಿದು ಫೇವ್ರೇಟ್ ಕಲರ್.
ಹಾ
ಮತ್ತು ತೂತು ಬಿದ್ದೈತಿಲ್ಲ ಚಡ್ಡಿ.
ಹಾ ತೂತು ಬಿದ್ದೈತಿ, ಏನಾರ ಇಲಿ ಕಡ್ದಿರ್ಬೇಕ.
ಹ್ಞೂ, ಈಕಿ ತಿಕ್ಕಿ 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 ತೂತು ಬಿದ್ದಿದ್ದದ.
ನೋಡುನ
ಏ ನೀ ಏನ್ ಹೇಳ್ತಿ ಅದ ಒಪ್ಕೋಬೇಕ. ಏನಾರ ಇಲಿ ಅದು ಕಡ್ದಿರ್ಬೇಕಪ್ಪ.
ಹೌದಪ್ಪ, ನೀವೇನು ಅಲ್ಲಿ ತುಡುಗು ಮಾಡೋದು ನಾನು ನೋಡೇ ಇಲ್ಲಪ್ಪ. ಹೌದಿಲ್ಲಪ್ಪ?
ಏನ್ ತುಡುಗ್ ಮಾಡುದು?
ಹೌದೌದು, ನಮ್ಮ ಮನೆ ಮುಂದೆ ಬಂದು ಕೆಲಸ ಸರ್ವಾಕಿದ್ದು ರಾತ್ರಿ ಒಗ್ಯಾಕ ಹಾಕ್ಯಾಳ, ನಿಮ್ಮ ಮುಂದೆಲ್ಲ ಬಂದು ಎಬ್ಸ್ಕೊಂಡು ಹೋಗಿರಿ, ನಾ ಒಳಗೆ ಮಕ್ಕೊಂಡಿದ್ವಿ.
ಎಲ್ಲಿ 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 ಏ ನೋಡ್ಯಾನ ಎಲ್ಲಿ ಅವ?
ಈ ತುಡುಗ್ ಮಾಡಿದ್ದಿದ?
ಏ ತುಡುಗ್ ಮಾಡಿದ್ ನಿನಗೆ ಹೇಳಿದ್ರೆ ಏನು ಕೇಳಾತಿಲ್ಲ ನೀನು? ಏನು ಏ
ಏ ಮತ್ತೆ ನಾ ಮೂರು ನನ್ ಮೂರುವರೆ ಸಾವಿರ ರೂಪಾಯಿ ಯಾರು
ನೋಡ್ಯಾನ ಲೇ ಅವ.
ಹಿಡ್ಕೊಲೇ ಅವ್ರನ್ನ ಹಿಡ್ಕೊ, ಇತ್ತ ಬಾಲೆ ಇತ್ತ ಬಾ.
ಕೊಡೆ? ನನ್ನ ಮೂರುವರೆ ಸಾವಿರ ರೂಪಾಯಿ ಫೋನ್ ಪೇ ಮಾಡ್ಲಿ ರಿಟರ್ನ್ ನನಗೆ.
ಆಮೇಲೆ ನಿನಗೆ ಮೂರುವರೆ ಸಾವಿರ ಅಲ್ಲ, ನಾ ಯಾರು ಅನ್ನೋದು ಗೊತ್ತೈತಿ ನಿನಗೆ?
ಇಲ್ಲ
ಹ್ಞೂ, ನಂಗೆ ಗೊತ್ತಿಲ್ಲ ನಿನಗೆ, ನಾ ಯಾರು ಅನ್ನೋದು ಗೊತ್ತಿಲ್ಲ ನಿನಗೆ?
ಇಲ್ಲ. ಯಾರ
ಹ್ಞೂ,
ಸರ ಇಪ್ಪತ್ತು ಸಾವಿರ ರೂಪಾಯಿ ಚಸ್ಮಾ ರೀ ಅವ್ರದ.
ಓ ಎಲೇ ಮಗನ, ಮುನ್ನೂರು ರೂಪಾಯಿ ಚಸ್ಮಾ ಅದೇ.
ಹಾ
ಹಾಂ, ಅದು ನಂದೇ.
ಹಂಗಂದ್ರೆ ಆಗಲ್ಲ, ನಾ ಕೇಳಿದ್ ಬರೋಬ್ಬರಿ ಐತದ.
ಏ ಅಲ್ಲಿ ನಾ ಪೊಲೀಸರ ಮನೆಗೆ ಹೋಗಿದ್ದೇನ?
ಏನ್ ಲೇ ಕಟ್ಟಿತಾರ ಇವ್ರು ನಮ್ಮ ಮನಿಗೆ?
ಅಲ್ಲೇ ಇವ್ರು ಪೊಲೀಸ್ ಮನಿಗೆ ಬಂದು ಪೊಲೀಸನ ಮನಿಗೆ ಬಂದು ಕ್ಯಾಸ ತುಡುಗ್ ಮಾಡ್ಕೊಂಡ್ ಹೋಗ್ಯಾರ, ನಮ್ ಕೈಯಾಗ ಸಿಗುದೇ ಇಲ್ಲ ಅಂತ ತಿಳ್ಕೊಂಡಾರ ಕಳ್ರಿ.
ಕಟ್ಟಿತಾರ ಲೇ ಇವ್ರು ನಮ್ಮ ಮನಿಗೆ? ಸಿಕ್ಕೊಂದಿವಿ ನಾವು.
ಪೊಲೀಸ?
ಆ ಮನೆ.